ಯಾವಾಗ ಮಾಡ್ದ ಅನ್ನೋದನ್ನೆಲ್ಲ ಹೇಳಲೇಬೇಕೇನ್ ನಿನಗೆ? ಹೌದು, ಹೇಳಲೇಬೇಕು. ಹೇಳ್ತೀನಿ ಹೇಳ್ತೀನಿ. ಅದಕ್ಕೆ ಮುಂಚೆ ಒಂದು ವಿಷಯ ನೀನ್ ತಿಳ್ಕೊಳ್ಬೇಕಾದಿದೆ. ಈ ಊರ್ನಲ್ಲೊಬ್ಬ ದೊಡ್ಡ ಮನುಷ್ಯ ಮಹಾಘನವಾದ ಕೆಲಸಗಳನ್ನ ಮಾಡ್ತಾ ಇದ್ದಾನೆ. ಹೋಟೆಲ್ನಲ್ಲಿ ಕೊಲೆ, ಟ್ರೈನ್ನಲ್ಲಿ ದರೋಡೆ, ಈ ಮನೆಯಲ್ಲಿ ಕಳ್ತನ. ಆ ದೊಡ್ಡ ಮನುಷ್ಯ ತಾನಾಗಿ ಇಲ್ಲಿ ತನಕ ಬರಬೇಕು ಅಂತಲೇ ನಿಮ್ಮಪ್ಪನ ಇಲ್ಲಿ ಎಳ್ಕೊಂಬಂದಿದ್ದ. ನಾನು ಹೇಳಿದ ಅರ್ಥ ಆಯ್ತು ತಾನು ನಿನಗೆ? ಏನು ಮುಖದ ಬಣ್ಣ ಬದಲಾವಣೆ ಆಗೋಯ್ತಲ್ಲ? ಯಾರಿಗೆ? ನನ್ಗ? ಏನ್ ಹೆದರ್ಸ್ತಾ ಇದ್ದೀರ ನೀವು ನನ್ನ? ಯಾಕೆ ಹೆದರ್ಕೋತಾ ಇದ್ದೀಯ ನೀನ್ ಇವಾಗ?
ಏನಿಲ್ಲ, ತಾವು ಲಾಯರ್ ತರ ಕ್ರಾಸ್ ಕ್ವಶನ್ಗಳು ಹಾಕ್ತಾ ಇದ್ದೀರಲ್ಲ, ಆದ್ರೆ ಕೇಳ್ತಾ ಇದ್ರೆ ನನಗೆ ಡೈರೆಕ್ಟ್ ಆಗಿ ಗುರಿ ಇಟ್ಟಾಗಿದೆ.
<laughs> ಅಂತೂ ಅರ್ಥ ಮಾಡ್ಕೊಂಡಿಲ್ಲ ನೀನ್ ಇವಾಗ.
ಏನ್ ಅರ್ಥ ಮಾಡ್ಕೊಂಡಿದ್ದು ಅಂದ್ರೆ ನೀವು ಹೇಳ್ತಾ ಇರೋದು ಈ ಕೊಲೆ ಸುಲಿಗೆ ಇವುಗಳನ್ನೆಲ್ಲ ನಾನೇ ಮಾಡ್ತಾ ಇದ್ದೀನಿ ಅಂತನಾ?
ಯಾಕೆ ಅನುಮಾನನ?
ಅದಕ್ಕೆ ಸಾಕ್ಷಿ?
ಸಾಕ್ಷಿ ಸಾಕ್ಷಿ ಬೇಕಾ ನಿನಗೆ ಇವಾಗ?